ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಸೋಮಜಾಳ ಗ್ರಾಮದ ಶ್ರೀ ಮಡಿವಾಳೇಶ್ವರ ಶಾಸ್ತ್ರಿಗಳ ನೇತೃತ್ವದಲ್ಲಿ ಶ್ರೀ ಲಕ್ಷ್ಮೀದೇವಿ ಮಹೋತ್ಸವದ 9ನೇ ದಿನದ ದೇವಿ ಪುರಾಣ ನಡೆಸಲಾಯಿತು. 9 ದಿನಗಳ ಒಂದು ನಿರಂತರ ಅನ್ನಪ್ರಸಾದ ಶ್ರೀಕಾಂತ್ ರೇವಣಸಿದ್ದ ಕಂಬಾರ ಶುಕ್ರವಾರ 200 ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಊರಿನ ಹಿರಿಯರು, ನಾಗರಿಕರು, ಮಹಿಳೆಯರು ಉಪಸ್ಥಿತರಿದ್ದರು. ಇನ್ನು ರವಿವಾರ ಬೆಳಗ್ಗೆ 9 ಗಂಟೆಗೆ ಹೆಬ್ಬಾಳ ಲಕ್ಷ್ಮಿ ಒಂದು ರುದ್ರಾಭಿಷೇಕ ಮತ್ತು ಡೊಳ್ಳು ಕುಣಿತ ಮತ್ತು ರಥದ ಒಳಗೆ ಶ್ರೀ ಲಕ್ಷ್ಮೀದೇವಿ ಸೋಮಜಾಳ ಗ್ರಾಮದ ಬೀದಿಯಲ್ಲಿ ಮೆರವಣಿಗೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಊರಿನ ಹಿರಿಯರು, ನಾಗರಿಕರು, ಮಹಿಳೆಯರು ಎಲ್ಲರೂ ಕೂಡ ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚಡದ್.
ಸಂಹಾರ ಮಾಡಿಬಿಡ್ತಾಳೆ ದೇವಿ ಅಮ್ಮ ಭವಾನಿ ಆದಿಶಕ್ತಿ ಮಾತಾ. ಅಮ್ಮ ಭವಾನಿ ಮಾತಾ ಕಿ, ಚಾಮುಂಡೇಶ್ವರಿ ಮಾತಾ ಕಿ, ಶಿವಸಾಂಬ ಜಯ ನಮಃ ಪಾರ್ವತೇಶ್ವರ ಹರ. ಏ ಎಲ್ಲರೂ ಬಾಜೂರ್ ಬಹಳ ಮಂದಿ ನಿಂದಿರಬೇಡ್ರಿ. ಬಾಜೂರ್ ಎಲ್ಲ ಸರ್, ಎಲ್ಲರೂ ನೋಡ, ಎಲ್ಲರೂ ಬಾಜೂರ್. ಏ ಸ್ವಲ್ಪ ಬಾಜೂರ್ ಈ ಕಂಬ ಬೀಳುದು ಕಾಣಿಸಲ್ಲ, ಕಂಬ ಬೀಳುತ್ತ ಜರ ಕೂಡ ಎಲ್ಲರೂ. ಮೊದಲ ಅವರು ಬರ್ರಿ, ಮನೆಯವ್ರು ಯಾರು ಬಂದ ಉಡಿ ಅಂತಂದ್ರೆ ಏನಿದ್ರು ಬರ್ರಿ ಅವ್ರು ಬಾಜು ತೆಳಗ್ ಕೊಡೋದ್ರೆ ತೆಳಗ್ ಕೊಡಿ, ತೆಳಗ್ ಕೊಡ್ರಿ, ಜರ ತೆಳಗ್ ಕೊಡ್ರಿ. ನೀವು ಹಂಗೆ ಉಡಿ ತುಂಬ ತುಂಬ್ರೆ ನಿಮ್ಗೆಲ್ಲ ಅಲ್ಲಿ ಇಲ್ಲಿ ತೆಳಗಾಯ್ತು. ನೀವು ಕಟ್ಕೊಂಡು ಅಲ್ಲಿ ಮುಂದೆ ಕೂಡ ನೀವು ತುಂಬ್ಕೊರ್ ಹಂಗೆ. ಅದು ಬಿಡ್ರಿ, ದೇವಿಗೆ ಮಾಡೋರು ಮಾಡ್ತಾರ. ಗೌಡತಿ ಈಗ ನೀವು ಸಮಾನ ಅಟ್ಟೆ ಅಟ್ಟೆ.
ಇದನ್ನ ನೋಡ್ಸಂಗೆ.
ಇಲ್ಲ ಇಲ್ಲ, ಮೊದಲು ಮಾತಾಡ್ತೀನಿ ಎಲ್ಲ. ಬಾಜೂರೆಲ್ಲ ಹೋದ್ರಿ ಸ್ವಲ್ಪ ಮುಂದಿನ ಬಾಜೂರಿ.
ಶಿರದಲ್ಲಿ ವಜ್ರ ಕಿರೀಟವನ್ನು ಧರಿಸಿ, ಹಣಿ ಮೇಲೆ ಕುಂಕುಮದ ತಿಲಕವನ್ನಿಟ್ಟು, ಕೊರಳಲ್ಲಿ ಮುತ್ತಿನ ಧಾರಣವನ್ನು ಧರಿಸಿಕೊಂಡು, ಬಲಗೈಯಲ್ಲಿ ಕಟಾರಿಯನ್ನು ಹಿಡಿದು, ಎಡಗೈಯಲ್ಲಿ ತ್ರಿಶೂಲವನ್ನು ಹಿಡಿದು, ರಾಗುಟ ಚವರಿ ಚಂಪಾಕಾರದಲ್ಲಿ ಬಂಗಾರದಿಂದ ಬಂಧಿಸಿ ಮಾಡಿದ ಉಂಗರವನ್ನಿಟ್ಟು, ಅನುನಾಸಿಕದ ಕೊನೆಯಲ್ಲಿ ಸುಸಲಾಡುತ್ತಿರುವ ಸುವರ್ಣದ ನಟ್ಟವನ್ನಿಟ್ಟು, ಕಾಲಲ್ಲಿ ರುಳಿ ಪಾಯಸವನ್ನು ಧರಿಸಿ, ಕಿರು ಗೆಜ್ಜೆಯನ್ನು ಧರಿಸಿಕೊಂಡು ಸಭೆಯಲ್ಲಿ ಶಿವ
ಜಗದ ಮಾತೆಯ ಮಹಾಲಕ್ಷ್ಮಿ ಪಾದಕ್ಕೂ ಸಹಿತ ನಮಸ್ಕರಿಸಿ ಬಿಡೋಣ. ಲಾಭ ಸಾಕು, ನಮ್ಮ ಗವಾಗಳ ಪದ ಹಾಳಕ್ ಬರ್ಲಿ.
ನಾಡಿನ ಎಲ್ಲ ಶರಣರ ಸಂತರ ಮಹಾತ್ಮ ಸ್ಮರಣೆ ಮಾಡಿಕೊಂಡು ಈ ನಮ್ಮ ಗವಾಯಿಗಳು ಒಂದ್ ಎರಡು ನಿಮಿಷ ಶಿವನಾಮ ಸ್ಮರಣೆ ಅಂತಾರ. ಸ್ವಲ್ಪ ಎಲ್ಲ ಚಂದ ಕೂಡ ಕೂತಾಡ್ರಿ, ಇನ್ನೇನು ಎಲ್ಲರೂ ಸ್ವಲ್ಪ ಈಗ ಇಟ್ಟತ್ ಏನೇನು ಮಾತಾಡಿ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಸಾಂಬ ಸದಾ ಶಿವ. ಜಯ ಜಯ ಮಾತಾ ಅಂಬಾ ಭವಾನಿ. ಜಯ ಜಯ ಮಾತಾ ರಾಜೇಶ್ವರಿ ಮಾತಾ. ಜಯ ಜಯ ಮಾತಾ.
ದೇವಿ ಆದರೂ ಒಳ್ಳೇದಾಯಿತು. ಈ ಕುಳಿತ ಕುಳಿತ ಮಂದಿಗೆಲ್ಲ ಅಗದಿಯ ಆರಂಭವಾಗಿ ತೋರಿತು. ತಮ್ಮ ಮೇಳವೊಂದರ ಬೆಟ್ಟವು ಸಭಾಮಂಟಪಕ್ಕೆ ಬಂದ ಕಾರಣವೇನು ತಾಯಿ ಪುಣ್ಯದೇವಿ ಎಂದು ಕೇಳಿದೆನು.
ಅಲಲಲಲ, ಸಾರಥಿ.
ಅಮ್ಮ ಜನನಿ.
ಈ ಸಭಾ ಮಂದಿರಕ್ಕೆ ವಿಜಯ ಮಾಡಿದ ಕಾರಣವೇನೆಂದರೆ, ಇಂದಿನ ದಿವಸ ಕೈಲಾಸ ಸಭಾ ಮಂದಿರ ವೃಂದದೊಳು ಇರುವ ಕಾಲದಲ್ಲಿ ಅಮರವತಿ ಸುರ ಗಂಧರ್ವ ಪತಿಯಾದ ಇಂದ್ರ ಮತ್ತು ಶಚಿದೇವಿಯರು ಬಹು ಸಂತಾಪದಿಂದ ಎನ್ನನ್ನು ಭಜಿಸುವುದಕ್ಕೆ ಭಕ್ತರ ಅರಿಚಿತಳವಾಗಿ ಭಜಿ ಪರಿನು ಬಾಧಿಸುವ ಜನರನ್ನ ಪ್ರಜ್ವಲಿಸುವ ಕಟಾರದಿಂದ ಎರಿದು ಶೂಲದಿಂದ ಬಿಗಿದು ಅವರು ರುಂಡಂ ಕಡಿದು ಬಂದ ದುರಿತ ನಿವಾರಣೆ ಮಾಡೋಗೋಸ್ಕರ ಇಲ್ಲಿಗೆ ಬರೋಣವಾಯ್ತು.
ಹಾ, ಅದೇ ಕೇಳಿದ್ರಿ. ಹಾ, ಏನಾಗ್ತದೆ?
ಕೇಳಿದ
ಜನಿಸಿದ ಮಾದೇವಿಯವರೇ, ಇಕೋ ಈ ನಿಮ್ಮ ಪಾದಾರವಿಂದಕ್ಕೆ ಸಾಷ್ಟಾಂಗಗೈವೆನು. ಈ ಬಡದಾಸಿ ಮಾಡುವ ಸ್ತುತಿಗೆ ತಾವು ಸಾಕ್ಷಾತ್ ಪ್ರತಾಪ ನೋಡಬೇಕಾದರೆ ನಮ್ಮ ಪೂರ್ವ ಪುಣ್ಯಕ್ಕೆ ಎಣಕೆ ಬಾರದಮ್ಮ. ಅಡೆದಮ್ಮ, ನೀನು ಕಣ್ಣು ಮುಚ್ಚಿದ ಕ್ಷಣವೇ ಈ ಜಗವು ಪ್ರಳಯವಾಗುವುದು. ನೀನು ಕಣ್ಣು ತೆರೆದ ಕ್ಷಣವೇ ಈ ಜಗವು ಸೃಷ್ಟಿಯಾಗುವುದು. ನೀನು ಇಂಥ ಮಹಿಮಾಂತಳ ದಯಾ ದಾಕ್ಷಿಣಿಯಾಗಿ ನಮಗೆ ಬಂದ ಆಪತ್ತವನ್ನು ದೂರ ಮಾಡಿ, ಆ ನೀಚ ರಕ್ಕಸರ ಕುಲ ಕೋಟಿ ಅಂಶವನ್ನು ನಾಶ ಮಾಡಿ, ಆ ಸುಮ್ಮನ ಮಾತು ಕೇಳಿ ಚಂಡ ಮುಂಡ ರಕ್ಕಸರು ನನ್ನ ಗಂಡನ ಸೆರೆ ಹಿಡಿದು ಜಂಜೂರಿಯಂ ಬೇಡಿ ಬಂದಿ ಖಾನೆಯಲ್ಲಿ ಹಾಕಿ ಕಾರ್ವರಂ ಕಾವಲಿಟ್ಟು ತಮ್ಮ ಮನಸ್ಸಿಗೆ ಬಂದಂತೆ ಸುರ ದೇವತೆಗಳಿಗೆ ಶಿಕ್ಷಿಸಿ ಕೈ ಪಾಲಕರಿಗೆ ದಾಳಿ ಕೊಟ್ಟು ಕೆಟ್ಟರರ ಕೈಗಟ್ಟಿದರು ಮಾತೆ.
ಆ ಹೇಯ.